ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಮಂಗಳವಾರದ ವಿಡಿಯೋ ಫ್ರೆಂಡ್ಸ್. ಇದು ಮಂಗಳವಾರ ನನಗೆ ಎಡಿಟಿಂಗ್ ಮಾಡಾಕೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಂಗಳವಾರ ನಾನು ಏನೇನು ಕೆಲಸ ಮಾಡಿದೆ, ಎಲ್ಲೆಲ್ಲಿ ಹೋಗಿದ್ದೆ, ಯಾರನ್ನ ಮೀಟ್ ಮಾಡಿದೆ ಅಂತ ಎಲ್ಲ ಖಂಡಿತ ನಾನು ಮುಂದೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ನೋಡ್ತಾ ಇರೋರು ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಗಮ್, ಇದು ಸೀರೆ ಕುಚ್ಚು ಕಟ್ಟಿದ್ದೆ ಫ್ರೆಂಡ್ಸ್ ನಾನು ಮಂಗಳವಾರ. ಗಮ್ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಒಂದೊಂದು ಸಾರಿ ಸೀರೆ ಕುಚ್ಚು ಕಟ್ಟೋವಾಗ ಗಂಟೆಲ್ಲ ಲೂಸಾಗಿ ಹಾಕಿರ್ತೀವಿ, ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಲ್ವಾ. ಈ ಥರ ಗ್ಲೂ ಹಾಕೋದ್ರಿಂದ ಸೇಫ್ಟಿಯಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಎಲ್ಲ ಸೀರೆಗೂ ಹಾಕ್ತೀನಿ. ಆಲ್ಮೋಸ್ಟು ಕಟ್ಟಿರ್ತೀನಿ ಟೈಟಾಗೇ, ಬಟ್ ಇರಲಿ ಸೇಫ್ಟಿಗೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಗಮ್ ಹಾಕಿ ಇಟ್ಟಿರ್ತೀನಿ. ಸೊ ಮಂಗಳವಾರ ಬೆಳಗ್ಗೆನೇ ನಾನು ಮನೆ ಕೆಲಸ ಮಾಡೋಕ್ಕಿಂತ ಮುಂಚೆ ಬಟ್ಟೆ ಹೊಲಿಯೋಕೆ ಕೂತ್ಕೊಂಡಿದ್ದೆ. ಯಾಕೆಂದರೆ ಮಧ್ಯಾಹ್ನ ಮೇಲೆ ಬೇರೆ ಕೆಲಸಗಳಿತ್ತು ನನಗೆ. ಅದಕ್ಕೋಸ್ಕರ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಒಂದು ಮೂರು ಬ್ಲೌಸ್ ಇತ್ತು, ಬ್ಲೌಸೆಲ್ಲ ಹೊಲ್ದ್ಬಿಟ್ಟು ಒಂದು ಸೀರೆ ಎಲ್ಲ ಕುಚ್ಚು ಕಟ್ಬಿಟ್ಟು ಗಾಳಿಗೆಲ್ಲ ಇಟ್ಟಿದ್ದೆ. ಅದನ್ನು ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಾಯಂಕಾಲ ಐದು ಗಂಟೆ ಆಗೋಗಿತ್ತು. ಆಮೇಲೆ ಐದು ಗಂಟೆಗೆ ಸ್ನಾನ ಎಲ್ಲ ಮಾಡಿಕೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಯಾಕೆಂದರೆ ಆ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದ್ದೆ ನಾನು, ಬರ್ತಾಯಿದ್ದೀವಿ ಅಂತಂದು ಹೇಳ್ಬಿಟ್ಟು. ಯಾಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ಕಾವೇರಕ್ಕ ಅವರ ಮಗನ ಮದುವೆದು ಕಾರ್ಡ್ ಕೊಡಬೇಕಾಗಿತ್ತು. ಅವ್ರ ಮನೆಗಳೆಲ್ಲ ಕಾವೇರಕ್ಕ ನೋಡಿರಲಿಲ್ಲ, ಅದಕ್ಕೋಸ್ಕರ ಬಾ ಹೋಗಿ ಕೊಟ್ಟು ಬರೋಣ ಅಂತ ಹೇಳಿದರು. ಅದಕ್ಕೆ ಇಬ್ಬರು ಹೋಗಿ ಬರೋಣ ಅಂತಂದು ಹೇಳ್ಬಿಟ್ಟು ರೆಡಿ ಆಗಿದ್ವಿ ನಾವು. ಕಾವೇರಕ್ಕ ನಾನು ಐದು ಗಂಟೆ ಅಷ್ಟರಲ್ಲಿ ಬರ್ತೀನಿ, ರೆಡಿಯಾಗಿರು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಐದು ಗಂಟೆ ಅಷ್ಟರಲ್ಲೆಲ್ಲ ರೆಡಿಯಾಗಿದ್ದೀನಿ. ಜೊತೆಗೆ ನನ್ನ ಮಗನೂ ನಾನು ಬರ್ತೀನಿ, ಮನೇಲಿ ಒಬ್ಬನಿಗೆ ಬೇಜಾರಾಗುತ್ತೆ ಅಂತಂದು ಹೇಳ್ಬಿಟ್ಟು, ಯಾಕೆಂದರೆ ಅವನಿಗೆ ಅವ್ರ ಜೊತೆ ಎಲ್ಲ ಇರಬೇಕು ಅಂದರೆ ಖುಷಿ. ಮುಂಚೆ ಎಲ್ಲರ ಜೊತೆಗೆ ಇದ್ದಿದ್ದು, ಬಟ್ ಇವಾಗ ಸ್ವಲ್ಪ ದೂರ ದೂರ ಇರೋದ್ರಿಂದ ಯಾವಾಗ ಟೈಮ್ ಸಿಕ್ಕಿದಾಗ ಒಂದೊಂದು ಸಲ ಹೋಗಿ ಮಾತಾಡ್ಸ್ಕೊಂಡು ಬರ್ತೀವಿ. ಅದಕ್ಕೋಸ್ಕರ ನನ್ನ ಮಗನೂ ನಾನು ಬರ್ತೀನಿ, ತುಂಬ ದಿನ ಆಗೈತೆ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಅವನು ಕೂಡ ರೆಡಿಯಾಗಿದ್ದ. ಎಲ್ಲ ಕೆಲಸ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಕಾವೇರಕ್ಕಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆಟೋದಲ್ಲಿ ಮೂರು ಜನನೂ ಪವಿ ಮನೆಗೆ ಹೊರಟಿದ್ದೀವಿ ಇವಾಗ. ನೋಡಿ, ನಮ್ಮ ಮನೆಯಿಂದ ಒಂದು ಐದರಿಂದ ಆರು ಕಿಲೋಮೀಟ್ರ್ ಆಗುತ್ತೆ ಅವ್ರ ಮನೆ. ನೋಡು ಮೌನಿ, ಪವಿ ಅಕ್ಕನ್ ತೋರ್ಸು, ಪವಿ ಅಕ್ಕನ್ ಮಾತಾಡ್ಸು.
ಹಾ, ಇದು ಇದು ಹ್ಮ್ ಹ್ಮ್ ಇವಾಗ ಇದು ಬೇರೆ ಅಲ್ಲ, ಬಿಯರ್ಡ್ ಬೇರೆ ಅಲ್ಲ, ಬಿಯರ್ಡ್ ಇದು ಕೂದಲು ಬೇರೆ ಅಲ್ಲ, ಹಂಗೆ ಕಾಣುತ್ತೆ ಅದು.
ಏನೋ ಹೇಳ್ತಾವನೆ ಚಿನ್ನು, ಏನು?
ಹ್ಮ್ ಅದೇ ಇದಕ್ಕೆ ಕಪ್ಪು ಆಗೈತೆ ಮೊದ್ಲಿಗಿಂತ ಅಂತ ಹೇಳ್ತಾ ಇದ್ದೀನಿ.
ಟೀ ಬಿಟ್ಟಿದ್ದಾಳೆ.
ಹ್ಞೂ, ನೋಡಲ್ಲಿ ಗೊತ್ತೇ ಆಗಲ್ಲ ನಿಜ. ಏ ಇಲ್ಲ, ಇರೋದೇ ಕಲ್ಲ.
ಬಂದ್ವಿ ಫ್ರೆಂಡ್ಸ್ ನಾವು. ಇವರೆಲ್ಲ ಫ್ರೆಂಡ್ಸ್ ಅಂತ ಹೇಳೋದಕ್ಕಿಂತ ನಮಗೆ ಒಂಥರ ಫ್ಯಾಮಿಲಿ ಫ್ರೆಂಡ್ಸ್ ಥರ ಫ್ಯಾಮಿಲಿನೇ ಆಗ್ಬಿಟ್ಟಿದ್ದಾರೆ ಎಲ್ಲರೂ. ನೋಡಿ, ಪವಿ ಮನೆಗೆ ಬಂದಿದ್ದೀನಿ.
ಎಲ್ಲ ಕಂಪ್ಯೂಟರ್.
ಪವಿ ಟೀ ಮಾಡ್ತಿದ್ದಾಳೆ.
ಲ್ಯಾಪ್ಟಾಪ್ ಯಾವ್ದಿರೋದು ನಿನ್ನ ಹತ್ರ?
ಒಪ್ಪಿದ್ಮೇಲೆನೆ ಮುಂದೆ ಹೋಗ್ತೀವಿ ನಾವು.
ಯಾವ್ದು?
ಹಾ,
ಇಪ್ಪತ್ತೈದು ಸಾವಿರ.
ನೋಡಿ ಫ್ರೆಂಡ್ಸ್, ಇವಳು ಪಾವನ ಅಂತ ಪವಿ ಮಗಳು, ನೋಡಿರ್ತೀರ. ಇವಳು ಚಿಕ್ಕ ವಯಸ್ಸಿಂದನೂ ಹುಟ್ದಾಗಿಂದ ನಮ್ಮ ಜೊತೆಗೆ ಇರೋದ್ರಿಂದ ನನಗೆ ಹೆಣ್ಮಕ್ಳಿಲ್ಲ ಅನ್ನೋ ಥರ ಒಂದು ಕೊರಗಿಲ್ಲ. ಯಾಕೆಂದರೆ ಇವಳೇ ನನಗೆ ಮಗಳ ಥರ ಇದ್ದಾಳೆ. ಜೊತೆಗೆ ನಂದಿತಾನೇ ಇದ್ದಾಳೆ, ಸುಜಾತನ ಮಗಳು. ಅವರಿಬ್ಬರು ಚಿಕ್ಕ ಹುಟ್ದಾಗಿಂದನೂ ನಮ್ಗೆ ಗೊತ್ತಿರೋದ್ರಿಂದ ಅವರಿಬ್ಬರು ನನಗೆ ಹೆಣ್ಮಕ್ಳ ಥರ. ಯಾರಾದರೂ ಕೇಳಿದ್ರೆ ಹೇಳ್ತಾ ಇರ್ತೀನಿ, ಇವರಿಬ್ಬರು ನನ್ನ ಮಕ್ಕಳು, ಹೆಣ್ಮಕ್ಳು ಅಂತಂದು ಹೇಳ್ಬಿಟ್ಟು. ನೋಡಿ, ಇವಳೇನೆ ನನ್ನ ಮಗಳು. ಚಿಕ್ಕ ವಯಸ್ಸಿಂದ ಜೊತೆಗೆ ಬೆಳೆದಿದ್ದರಿಂದ ಆ ಬಾಂಡಿಂಗ್ ಇನ್ನೂ ಚೆನ್ನಾಗಿದೆ ನಮ್ಮ ಜೊತೆ. ಸೊ ಹಂಗಾಗಿ ಅವಳೇ ನನ್ನ ಮಗಳ ಥರ. ನೋಡಿ, ಪವಿ ಮಂಡಕ್ಕಿ ರೆಡಿ ಮಾಡ್ತಾ ಇದ್ದಾಳೆ. ನಮ್ಮ ಕಡೆ ಮಂಡಕ್ಕಿ. ಹ್ಞೂ, ಮಂಡಕ್ಕಿ. ಅಯ್ಯೋ ಮೌನಿ, ನೋಡ್ಕೊಳ್ಳೋ ಪವಿ ಅಕ್ಕ ಪವಿ ಅಕ್ಕ ಅಂತೀಯ. ರವೆಣ್ ಚೆನ್ನಾಗಿ ಹೆಚ್ಚುತ್ತೈತಪ್ಪ.
ನಮ್ಮನೆಗೆಲ್ಲ ಚೆನ್ನಾಗಿ ಹಚ್ತಾರೆ.
ಹ್ಞೂ, ಸುಮ್ಮನೆ ರಿಸ್ಕ್ ಮಾಡ್ಕೊಂಡ್ರು ಮತ್ತೆ.
ಎಂತ ರಿಸ್ಕ್ ಗಾಯತ್ರಿ?
ನಮ್ಮನೆ ಮುದ್ದೆ ಮಾಡಿದ್ದೆ ಪವಿ.
ಅಯ್ಯೋ, ಮುದ್ದೆ ಯಾವಾಗ ಇರ್ತದೆ? ಯಾವ ಯಾವಾಗ ಮುದ್ದೆ ಮುದ್ದೆ ಅಲ್ಲ, ಚಿದಣ್ಣಗೆ ಮುದ್ದೆ.
ಮುದ್ದೆ ಒಣ ಅಲ್ಲ, ಯಾವಾಗಲೂ ಒಣ ಮುದ್ದೆ ಕಡಿಯದೆ
ಹ್ಞೂ
ಹಳ್ಳಿಗಳಾಗಂತಾರೆ. ಇವನು ಒಬ್ಬ ದೊಡ್ಡ ಮುದ್ದೆ ಕೆಂಚ ಅಂತ ಐತೆ ಬಿಡು.
ಎಲೆ ಎಷ್ಟು ಇಷ್ಟೇ ಅದು ಈರುಳ್ಳಿ
ನೀನ್ ಎಷ್ಟೊತ್ತಿದ್ದೀನ
ಹ್ಞೂ,
ಇನ್ನೊಂದು ತಗೊಂಡು ಹೆಚ್ಚಬೇಕಾಯ್ತು.
ಪವಿ?
ಗರಿ ಗರಿ
ಕೇಳು ಗಾಯತ್ರಿನ.
ಹ್ಞೂ ಅವನಿಗೇನು ಬರಲ್ಲ ಪಾಪ.
ಗರಿ ಗರಿ ಥರ ಮಾಡ್ತಾನೆ.
ಮ್ಯಾಗಿ ಒಂದು ಮಾಡ್ಕೊಂತಾನ ನಾನು. ಅವಾಗ ಕೊರೋನಾ ಟೈಮಲ್ಲೇ ಮಾಡ್ಬಿಟ್ವಲ್ಲ ನಾವು.
ಹೌದಾ?
ಹ್ಞೂ,
ಅಲ್ಲೇನಾ?
ಪಕ್ಕದ್ದೇ.
ಅಲ್ಲಿ
ಒಗ್ಗರಣೆ ಸಿಡಿ ಹಾಕಿ.
ಎಣ್ಣೆ ಹಾಕಿದೀಯಣ್ಣ?
ಹ್ಞೂ, ಕಡಲೆಬೇಳೆ ಪಡಲೆಬೇಳೆ ಹಾಕ್ಬೇಕು. ಹ್ಞೂ, ಯಾಕೆ ಕಡಲೆಬೇಳೆ ಹಾಕಲ್ಲ?
ಹ್ಞೂ,
ಕಡ್ಲೆ ಹಾಕು, ಈಗ ಹಾಕು.
ಹಾಂ,
ನೀನೇನು ಊಟ
ನೋಡಿ ರವಿ ಅಣ್ಣ ಎಣ್ಣೆ ಎಲ್ಲ ಹಾಕಿಟ್ಬಿಟ್ಟು ಹುಡುಕ್ತಿದ್ದೆ.
ಸಿಡಿ ಸಿಡೀತ್ ಕಣಮ್ಮ, ಸಿಡಿಯುತ್ತೆ ಕಾಯ್ತ್ರಮ್ಮ.
ವಾ ವಾ ಸಿಡಿಸ್ಬೇಡಪ್ಪ.
ಇಲ್ಲ ಮಾಡುತ್ತೆ.
ಒಗ್ಗರಣೆ.
ನಮ್ ರವಿ ಹಂಗೆ ಗಾಯತ್ರಿ ಹಾಕುದು. ಎತ್ತಮ್ಮ ನೋಡೋಣ ಅಂದ್ರೆ ನೀನು.
ಹ್ಞೂ, ಬೆಂದ್ವಲ್ಲ.
ಹ್ಞೂ,
ಉಪ್ಪು ಹಾಕಿದ್ರೆ ಚೆನ್ನಾಗಿ ಉಪ್ಪು ಹಿಡಿತಾವೆ ಈ ಟೈಮಾಗೆ.
ನೋಡೋಣ ಆಮೇಲೆ ಟೊಮೊಟೊ ಹಾಕ್ಬಿಡೋಣ.
ಹ್ಞೂ, ಹಾಕೋಣ.
ಟೊಮೊಟೊ ಕೊತ್ತಂಬರಿ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತೇನೆ.
ಹ್ಞೂ
ಇನ್ನ ಐತೆ ಗುಜ್ಜೆ.
ಹಾಕ್ಬಿಟ್ಟು ಅರಿಶಿನ
ಸಿಂಪಲ್
ಉಪ್ಪೆಲ್ಲ ಹಾಕ್ತೀನಿ.
ಸಿಂಪಲ್ ನಾನು ಹಾಕಲ್ಲ, ಕಾಲ್ ನೋವಲ್ಲ ಪವಿ. ನಂಗೆ ದಪ್ಪ ಎಲ್ಲ ಅಲ್ಲಿ ಊಟ ಬಂದ್ಬಿಡುತ್ತೆ ನೋಡಿಲ್ವಾ? ಎರಡು ಕಾಲು ಊಟನೇ ನಮಗೆ ಅದಕ್ಕೆ ಮತ್ತೆ.
ನೋಡು ಹೆಂಗಂತಾನೆ.
ಬನ್ನಿ
ಇಲ್ಲ ಕಣಲ್ಲ, ಅದಕ್ಕೆ ಗಾಯತ್ರಿ ಕೇಳಿದ್ದು. ಒಂದೇ ಒಂದ್ಸಲ.
ಟೊಮೆಟೊ ಜಾಸ್ತಿ ಇದಾವಲ್ಲಣ್ಣ, ನಾ ಅಂದಾಜಿ ಕಲ್ತ್ಕಂತು.
ಹಾಂ, ಟೊಮೆಟೊ ಜಾಸ್ತಿ ಹಾಕಿದೆ. ಒಂದು ಅಂದಾಜು ಒಂಚ ಒಂಚೂರು ಹೆಚ್ಚು ಕಮ್ಮಿ ಆಗತ್ತೆ.
ಹ್ಞೂ ಹೆಚ್ಚ ಕಮ್ಮಿನ ಮಾಡ್ಕೊಂಡು ಒಟ್ಟು ಇನ್ನೊಬ್ರಿಗೆ ಡಿಪೆಂಡ್ ಆಗ್ದಂಗೆ ಮಾಡ್ಕೊಂಡ್ ತಿಂದ್ರೆ ಆತು.
ತಲೆ ಕೆಟ್ಟ ಮತ್ತೆ ಎಲ್ಲ ನಮ್ಮನೆಗೆ ಅಷ್ಟೇ ನಾವು.
ಅಣ್ಣ ಕಲಿಬೇಕು ಬಿಡೋಣ ಗಂಡ್ಮಕ್ಳು.
ಮುದ್ದೆ ಆಗಲಿ ಪಲಾವ್ ಆಗಲಿ ಯಾವುದೊಂದಾಗಲಿ
ಮತ್ತೆ ರವೆಣ್ಣನ್ ಮಾಡಿಲ್ಲಪ್ಪ,
ಆ, ಅಲ್ಲ ಅಲ್ಲ ರವಿ ಅಣ್ಣ ಚಟ್ನಿ ಮಾಡುತ್ತೆ. ಇದನ್ನಾರ ಹಾಕಲ್ಲ ಫೋಟೋವ.
ಒಂದೊಂದ್ಸತಿ ಹೋಟ್ಲುಗಳಿಗೆ ಚೆನ್ನಾಗಲ್ಲ.
ಯಾವ್ದ್ರಲ್ಲಿ ಟ್ವೆಂಟಿ ಫೋರ್ ಅಲ್ಲಿ ಇತ್ತದು.
ಕೆಳಕ್ಕೆ ಬಿಡೋದೇನಮ್ಮ
ಏ ಪಿ ಡಿ ಎಫ್.
ನಿಮ್ಮ ಇಷ್ಟ ಅಣ್ಣ.
ಏ ಭವನ ಇಲ್ವೇನೆ?
ಬಿಡಿ. ಆಮೇಲೆ
ಕೆಳಕ್ಕೆ
ಮಾಡ್ತೀವಿ, ಅಲ್ಲೇ ಬಿಸಿ ಮಾಡ್ತೀವಿ. ನಾನು ನಾನು ಮಾಡ್ತೀನಿ.
ಅದೇ ಬಿಸಿಗೆ ಇದಾಗುತ್ತೆ ಅದೇನೋ, ಇಲ್ಲಾಂದ್ರೆ ಅದೆಲ್ಲ ತಲೆ ಹಿಡಿತೈತೆ ಅಂತ.
ನಾನು ಇಟ್ಕೊಂಡು ಮಾಡ್ತೀನಿ. ಹಾ, ನಾನು
ಏ ಬಾರ ಬೇಡ.
ಬಾ ಅತ್ಲಾಗ
ಒಕ್ಕಡೆ ಮಾತ್ರ ಲೇಟ್ ಆಗುತ್ತೆ, ತಣ್ಣಗಾಗುತ್ತೆ ಬಾ ಅಂದ್ರೆ.
ಬಾ, ತಟ್ಟೆ ತಂಬರಮ್ಮ.
ಹಂಗ ಅಲ್ಲಿ ಹೋಟ್ಲಲ್ಲಿ ಅಲ್ಲಿ ಇದಿತ್ತಲ್ಲ ರಾಘವೇಂದ್ರ ಹೋಟ್ಲ್ ಮೆಜೆಸ್ಟಿಕ್.
ಹ್ಞೂ
ನೋಡವ, ನಿನ್ ಮಗಳು ಬಂದ್ಲು.
ಹ್ಞೂ ಯಾರು?
ಎಲ್ಲಿ ಬಂದು ಎಲ್ಲಿ ಹೋಟ್ಲಿಗೆ ಹೋಗ್ತೀವಿ ಅಕ್ಕ.
ಹ್ಞೂ
First photo.
ವಾ, ನಾನಂತೂ ಡುಮ್ಮಿ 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 ಆಗ್ಬಿಟ್ಟಿದ್ದೀನಿ ಹೋಗತ್ಲಾಗ ಆ ಸೀರೆಗೆ.
ನಿನ್ಗಿಂತ ಮೋಹನ್ ಮಮ್ಮಿ ಹೆಂಗೆ ಕಾಣುತ್ತಿನ್ನ.
ಅಮ್ಮ. ಏ, ಇಬ್ರು ಮ್ಯಾಚಿಂಗ್ ಹಾಕಿದೀವಿ ನೋಡು.
ಬಂದಿದ್ರು ನಮ್ಮ ಪೂರಿಯವರಮ್ಮ.
ಏ ಚಿನ್ನಿ, ಈಗ ತಿಂಡಿ ತಿನ್ನೋಣ ಬನ್ನಿ ಫ್ರೆಂಡ್ಸ್ ಅನ್ನು.
ಹ್ಞೂ ಏ ಮಾತಾಡು.
ತಿಂಡಿ ತಿನ್ನೋಣ ಬನ್ನಿ ಫ್ರೆಂಡ್ಸ್.
ಬನ್ನಿ ನೀನು.
ಹ್ಞೂ ಹೇಳಿ.
ಹಾಯ್ ಜನರೇ, ತಿಂಡಿ ತಿನ್ನೋಣ ಬನ್ನಿ.
ಇದೆಯಾ?
ಪವಿ ತೊಳೀತಿದ್ದಾಳೆ.
ಇಲ್ಲ, ರವಿ ಪವಿತ್ರ.
ತೇಜು ಮತ್ತೆ ತೇಜು ಫ್ರೆಂಡು, ಈ ಬಾಲ್ಯದ ಸ್ನೇಹಿತರು, ಬಾಲ್ಯದ ಗೆಳೆಯರು ಅಂತ ಹಾಕಮ್ಮ.
ಅವ ಅವನ್ನ ಹಾಕಿದ್ರೆ ನಾನು ಉಳ್ಸಲ್ಲ ಅವನು.
ನನ್ ಬೇಡ, ನನ್ ಬೇಡ, ನಾನ್ ಬೇಡ, ನಾನ್ ಬೇಡ.
ಇಬ್ರು ಈಗ ಒಂದು ಇರಲಿ ಚಿನ್ನು, ಬಾಲ್ಯದ ಗೆಳೆಯರು ಅಂತ.
ಆಯ್ ಹೇಳ್ತಾ ಇದ್ದ ನೋಡ್ರಿ ಅವನು.
ಪ್ರೈಮರಿ ಸ್ಕೂಲ್ ಬಾಲ್ಯದ ಗೆಳೆಯರು.
ನಾನಿಕೆ.
ನೋಡಿ, ಆಯ್ ಹೇಳ್ತಾ ಇದ್ದಾನೆ ಎಲ್ಲರಿಗೂ.
ಹಾಯ್ ಬಾಲ್ಯದ ಗೆಳೆಯರು.
ಹ್ಞೂ ಪವಿ ಒಬ್ಳು ಮಿಸ್ಸಿಂಗ. ಸುಜಾತ. ಹ್ಞೂ ಹೇಳೋ ಸುಜಾತ.
ಇದಕ್ಕೆ ಕಣ ಕಳ್ಸಿರೋದು, ಇನ್ನೂ ಡೌನ್ಲೋಡ್ ಆಗ್ತಾ ಇಲ್ಲ.
ಹಾಯ್
ಬಿ ಹಾಯ್ ಜನರೇ.
ಇವಳೊಬ್ಳು ಫ್ರೆಂಡು. ಅವಳು ಪವಿ ನೀನೇ ನೋಡಿರ್ತಾರೆ ಬಿಡ್ರಿ, ಆಮೇಲೆ ಬರ್ತಾಳೆ ಅವಳು. ಇವಾಗ ಏನೋ ತೊಳಿತೈತಾಳು.
ನೆಟ್ ಆನ್ ಮಾಡಿದೀನಿ ನೋಡಪ್ಪ.
ವಟಾರದಾಗಿದ್ದ ತಗೋಬೇಕಾಯ್ತು ಸುಜಾತ ಎಲ್ಲರನ್ನೂ.
ಎಲ್ಲಿ ತಗೊಂಡು ಅಲ್ಲಿ.
ಸುಜಾತ ತಲೆ ಗಿಲೆ ಬಾಚ್ಕೊಂಡು ರೆಡಿಯಾಗಿಲ್ಲ, ಆದರೂ ಹಾಯ್ ಹೇಳ್ತೈತೆ.
ಸೊ ನಾವು ಹೋಗಿದ ತಕ್ಷಣ ಮಂಡಕ್ಕಿ ತಿಂಡಿ ಮಾಡಿದರು ರವಿ ಅಣ್ಣ. ತಿಂದ್ಕೊಂಡು ಸರಿ ಬರೋಣ ಅಂತಂದು ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಪವಿ ಅವಳು, ಅವ್ರ ಹಿಂದೆ ಕೂತಿರೋದು ರವಿ ಅಣ್ಣ, ಪವಿ ಅವ್ರ ಯಜಮಾನ್ರವರು. ಆಮೇಲೆ ನನ್ನ ಹಿಂದೆ ಇರೋವಳು ಸುಜಾತ, ಇವಳು ನನ್ನ ಕ್ಲೋಸ್ ಫ್ರೆಂಡ್ ಅವಳು. ಪವಿ ಅವ್ರ ಅಕ್ಕ ಅವಳು. ಇನ್ನೊಬ್ರು ಅಕ್ಕ ಊರಲ್ಲಿದ್ದಾರೆ. ಅವ್ರ ಫ್ಯಾಮಿಲಿಲಿ ಎಲ್ಲರಿಗೂ ನನಗೆ ನನಗೆ ಗೊತ್ತಿರೋರೇ. ಅವ್ರ ಫ್ಯಾಮಿಲಿ ಎಲ್ಲರೂ ನಮಗೆ ಒಂಥರ ಫ್ಯಾಮಿಲಿ ಫ್ರೆಂಡ್ಸ್ ಥರ ಆಗಿದ್ದಾರೆ. ಇವಳು ಕಾವ್ಯ, ಪವಿ ಇದ್ದಾರಲ್ಲ ಅವ್ರ ದೊಡ್ಡಕ್ಕನ ಮಗಳು.
ಕಾವ್ಯನ ಮಗಳವಳು. ಸೊ ನಾವೆಲ್ಲ ಒಂದೇ ಕಡೆ ಇದ್ದಾಗ ಇದೇ ಥರನೇ ಫ್ರೆಂಡ್ಸ್, ಒಂಥರ ಚೆನ್ನಾಗಿರ್ತಾಯಿತ್ತು ಎಲ್ಲ ಜಾಲಿಯಾಗಿ. ಬಟ್ ಇವಾಗ ಸ್ವಲ್ಪ ದೂರ ಇರೋದ್ರಿಂದ ಯಾವತ್ತೋ ಒಂದಿನ ಸೇರಿದಾಗ ಈ ಥರ ಖುಷಿ ಪಡ್ತೀವಿ. ಪತ್ರಿಕೆ ಎಲ್ಲ ಕೊಟ್ಬಿಟ್ಟು ಕಾವೇರಕ್ಕ ನಾನು ಎಲ್ಲ ಹೊರಟ್ವಿ ಅಲ್ಲಿಂದ ಮನೆಗೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.